ನಮಸ್ಕಾರ. ನಾಳೆ ಹದಿನೇಳನೇ ಲೋಕಸಭಾ ಲೋಕಸಭೆಗೆ ಎರಡನೇ ಹಂತದ ಮತದಾನ ನಡೀತಾ ಇದೆ. ಮೊದಲನೇ ಹಂತದ ಮತದಾನ ಏಪ್ರಿಲ್ ಹನ್ನೊಂದರಂದು ನಡೆದಿತ್ತು. ಎರಡನೇ ಹಂತದ ಮತದಾನ ತೊಂಬತ್ತೇಳು ಕ್ಷೇ ತೊಂಬತ್ತಾರು ಕ್ಷೇತ್ರಗಳಿಗೆ ನಡೀತಾ ಇದೆ. ತೊಂಬತ್ತಾರು ಮುಂಚೆ ತೊಂಬತ್ತೇಳು ಕ್ಷೇತ್ರ ಇತ್ತು. ಒಂದು ಕ್ಷೇತ್ರ ತಮಿಳುನಾಡಿನ ವೆಲ್ಲೂರು ಕ್ಷೇತ್ರವನ್ನು ಕ್ಷೇತ್ರದಲ್ಲಿ ಚುನಾವಣೆಯನ್ನು ಮುಂದೂಡಿದ್ದಾರೆ. ಈ ತೊಂಬತ್ತಾರು ಕ್ಷೇತ್ರಗಳಲ್ಲಿ ನಡೀತಿರುವಂಥ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಮೊದಲ ಹಂತದ ಹದಿನಾಲ್ಕು ಕ್ಷೇತ್ರಗಳಲ್ಲಿ ನಡೀತಾ ಇದೆ. ತಮಿಳುನಾಡಲ್ಲಿ ಮೂವತ್ತೆಂಟು ಕ್ಷೇತ್ರಗಳಲ್ಲಿ ಸಂಪೂರ್ಣ ಒಂದೇ ಹಂತದಲ್ಲಿ ಚುನಾವಣೆ ನಡೀತಾ ಇದೆ. ನಂತರ ಮಹಾರಾಷ್ಟ್ರ, ಅಸ್ಸಾಂ, ಬಿಹಾರ್, ಉತ್ತರ ಪ್ರದೇಶ್ ಮತ್ತು ಇತರ ರಾಜ್ಯಗಳಲ್ಲಿ ಎರಡನೇ ಹಂತದ ಚುನಾವಣೆ ನಡೀತಾ ಇದೆ. ಈ ಈ ಈ ಸಂದರ್ಭದಲ್ಲಿ ಈಗಾಗಲೇ ಚರ್ಚೆ ಆಗ್ತಾ ಇದೆ, ನಿಮಗೆಲ್ಲ ಗೊತ್ತಿರುವಂಥದ್ದೇ. ಇದು ಬಹಳ ವಿಶಿಷ್ಟವಾದ ಚುನಾವಣೆ. ಯಾಕೆ ಇದು ವಿಶಿಷ್ಟವಾದ ಚುನಾವಣೆ ಅಂತಂದರೆ, ಈ ಬಾರಿ ನಾವು ತೆಗೆದುಕೊಳ್ಳುವಂತಹ ನಿರ್ಣಯ, ಈ ಬಾರಿ ನಾವು ಯಾರನ್ನು ಆಯ್ಕೆ ಮಾಡಬೇಕು ಅಥವಾ ಯಾರನ್ನು ಸೋಲಿಸಬೇಕು ಎನ್ನು ನಾವು ನಿರ್ಧರಿಸುವುದರ ಮೇಲೆ ಭಾರತದ ಪ್ರಜಾಪ್ರಭುತ್ವದ ಅಸ್ತಿತ್ವ ಉಳಿದುಕೊಳ್ಳುತ್ತೆ. ಇಲ್ಲಿ ಈ ಹಿಂದೆಯೇ ಮಂಗಳೂರು ವಿಜಯ ಅವರು ಕೂಡ ಈ ಈ ಸರಣಿಯಲ್ಲಿ ಹೇಳಿದರು, ಇಲ್ಲಿ ನಾವು ಸೋಲಿಸುವುದು ಮುಖ್ಯ ಆಗಬೇಕಾಗತ್ತೆ. ಈ ಬಾರಿ ಈ ಬಾರಿಯ ಚುನಾವಣೆಯ ವಿಶೇಷತೆ ಅಂದರೆ ಸೋಲಿಸುವುದು. ಯಾಕೆ ಅಂತಂದರೆ ಯಾರನ್ನ ಗೆಲ್ಲಿಸ್ಬೇಕು ಅಂತ ಪ್ರಶ್ನೆ ಬಂದಾಗಲೇ ಈಗಿನ ಮತಾಂಧ ಮತಾಂಧ ಪಕ್ಷಗಳು, ಬಹುಸಂಖ್ಯಾತವಾದ ಮತಾಂಧತೆಯನ್ನು ಮಾಡ್ತಿರುವಂತಹ ಫ್ಯಾಸಿಸಮ್ನ ಹುಟ್ಟಾಕ್ತಿರುವಂಥ ಪಕ್ಷಗಳು ಏನು ಮಾಡ್ತಾಯಿದ್ದಾವೆ ಅಂದರೆ, ಬೇರೆ ಪರ್ಯಾಯಗಳು ಈ ಪಕ್ಷಗಳು ಇಲ್ಲ ಎನ್ನುವ ಒಂದು ಎನ್ನುವ ಒಂದು ಅಂಶವನ್ನು ಇಟ್ಟುಕೊಂಡು ಈ ಚುನಾವಣೆಯಲ್ಲಿ ಪ್ರಚಾರ ಮಾಡ್ತಾ ಇರೋ ಸಂದರ್ಭದಲ್ಲಿ ನಾವು ಬೇರೆ ಯಾರಿದ್ದಾರೆ ಎನ್ನುವ ತಲೆ ಕೆಡಿಸ್ಕೊಳ್ದಾನೆ ಒಂದೇ ಒಂದು ಅಂಶವಾದಂಥ ಮತಾಂಧ ಮತಾಂಧತೆಯನ್ನು ಬೋಧಿಸ್ತಿರುವಂತಹ ಫ್ಯಾಸಿಸಮನ್ನು ಅಳವಡಿಸಿಕೊಳ್ಳೋಕ್ಕೆ ಹೊರಟಿರುವಂಥ ಪಕ್ಷಗಳನ್ನ ಸೋಲಿಸುವುದೇ ಈ ಬಾರಿಯ ಚುನಾವಣೆಯ ಮುಖ್ಯ ಉದ್ದೇಶ ಆಗಬೇಕು. ನೀವು ಸೋಲಿಸ್ಬೇಕನ್ನೋದು ಮುಖ್ಯ ಹೊರತಾಗಿ ಅವ್ರು ಬಿಟ್ಟರೆ ಇವ್ರು ಯಾರು ಅನ್ನೋದ್ರ ಬಗ್ಗೆ ನಾವು ನಮಗೆ ಮುಂದೆ ಆಯ್ಕೆಗಳಿಲ್ಲ. ಈಗ ಉದಾಹರಣೆಗೆ ಇತ್ತೀಚೆಗೆ ನಿಮ್ಗೆ ಗೊತ್ತಿರುವಂತೆ ನಾಳೆ ನಡೆಯಲಿರುವ ಮಂಡ್ಯದ ಚುನಾವಣೆ ತೆಗೆದುಕೊಳ್ಳಿ. ಮಂಡ್ಯದಲ್ಲಿ ನಮ್ಗೆ ಆಯ್ಕೆ ಇಲ್ಲ, ಆದರೆ ನಮಗೆ ಮತಾಂಧ ಶಕ್ತಿಗಳನ್ನು ಸೋಲಿಸುವುದೇ ಮುಖ್ಯ ಆಗಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಭಾರತದಲ್ಲಿ ಪ್ರಜಾಪ್ರಭುತ್ವ ಮತ್ತೆ ಮತ್ತೆ ಪ್ರಯೋಗಕ್ಕೆ ಒಳಗಾಗ್ತಾ ಇದೆ. ಏನಕ್ಕೆ ಇದು ಚುನಾವಣೆ ನಿರ್ಣಾಯಕ ಆಗುತ್ತಂತಂದರೆ, ಈ ಮೂಲಕ ನಾವು ಪ್ರಜಾಪ್ರಭುತ್ವದ ಅಸ್ತಿತ್ವವನ್ನು ಮರುಸ್ಥಾಪಿಸ್ಬೋದು ಅನ್ನೋದು ಒಂದಾದರೆ, ಈ ಚುನಾವಣೆ ಯಾವುದೇ ಬಲಿಷ್ಠ ನಾಯಕನ ಆಯ್ಕೆಯ ಚುನಾವಣೆಯಲ್ಲ. ನಮ್ಮನ್ನು ತಪ್ಪಾಗಿ ಬಿಂಬಿಸಲಾಗ್ತಾ ಇದೆ. ಇದು ಬಲಿಷ್ಠ ನಾಯಕನ ಆಯ್ಕೆ ಮಾಡಿ, ಮಸ್ಕುಲಾರ್ ಅಂತ ಹೆಂಗೆ ಕರೀತಾರಲ್ಲ, ತೋಳ್ಬಲದ ನಾಯಕನನ್ನು ಆಯ್ಕೆ ಮಾಡಬೇಕು ಎನ್ನುವ ಒಂದು ಹುಸಿ ಪ್ರಚಾರ ಮಾಡ್ತಿದ್ದಾರಲ್ಲ, ಈ ಚುನಾವಣೆ ಯಾವುದೇ ರೀತಿಯ ಬಲಿಷ್ಠ ನಾಯಕನ ಆಯ್ಕೆಯ ಚುನಾವಣೆಯಲ್ಲ. ಈ ಚುನಾವಣೆ ಭ್ರಷ್ಟಾಚಾರದ ವಿರುದ್ಧದ ಚುನಾವಣೆಯಲ್ಲ. ಇದು ನಾವು ಭಾಳ ಕ್ಲಾರಿಟಿ ಇಟ್ಕೋಬೇಕು. ಈ ಚುನಾವಣೆ ಮತಾಂಧತೆಯ ವಿರುದ್ಧ ಮತ್ತು ಫ್ಯಾಸಿಸಮ್ನ ವಿರುದ್ಧ ನಡೀತಿರುವಂಥ ಚುನಾವಣೆ. ಇಲ್ಲಿ ಭದ್ರತೆ ನಮಗೆ ಚರ್ಚೆಯ ವಿಷಯ ಅಲ್ಲ. ಇಲ್ಲಿ ಭದ್ರತೆ ನಮಗೆ ಚರ್ಚೆಯ ವಿಷಯ ಅಲ್ಲದೆ ಆಗಿರೋದ್ರಿಂದ ಈ ಚುನಾವಣೆಯ ಆದ್ಯತೆಯನ್ನು ಸಹ ನಾವು ಮತ್ತೆ ಮತ್ತೆ ಅರ್ಥ ಮಾಡ್ಕೊಳ್ಬೇಕಾಗಿರೋದು, ಇದು ಫ್ಯಾಸಿಸಮ್ ಶಕ್ತಿಗಳನ್ನು ಮತ್ತು ಮತಾಂಧ ಶಕ್ತಿಗಳನ್ನು ಸೋಲಿಸುವ ಚುನಾವಣೆ ಅಷ್ಟೇ ಹೊರತಾಗಿ ಇವ್ರು ಬಿಟ್ಟರೆ ಮತ್ತಾರಿದ್ದಾರೆ ಎನ್ನುವ ನಾವು ಪದೇ ಪದೇ ಆ ಚರ್ಚೆಗೆ ಹೋದರೆ ನಮ್ಮನ್ನು ಹಾದಿ ತಪ್ಪಿಸುವ ಸಾಧ್ಯತೆಗಳು ಬಹಳವಾಗಿದ್ದಾವೆ. ಯಾಕಂದರೆ ನಮಗೆ ಪರ್ಯಾಯ ಪಕ್ಷಗಳಾಗಿರುವಂಥದ್ರಲ್ಲಿ ಸಹ ಅನೇಕ ರೀತಿಯ ಲೋಪದೋಷಗಳು ನಾವು ಕಾಣ್ತಾ ಇರ್ತೀವಿ. ಆದರೆ ಈ ನಾವು ಆ ಬದಲಿ ಪಕ್ಷಗಳ ಬಗ್ಗೆ ನಾವೇನು ಮಾತಾಡ್ತಾ ಇದ್ದೀವಿ, ಆ ಪಕ್ಷಗಳಲ್ಲಿ ಕನಿಷ್ಠ ಮತಾಂಧತೆಯನ್ನು ಮತ್ತು ಫ್ಯಾಸಿಸಮ್ನ ತರುವಂತಹ ಗುಣಗಳು ಇಲ್ಲದಿರೋ ಕಾರಣಕ್ಕಾಗಿ ಮಾತ್ರ ನಾವು ಅವನ್ನು ಸದ್ಯದ ಸಂದರ್ಭಕ್ಕೆ ನಾವು ಆಯ್ಕೆ ಮಾಡ್ಕೊಳ್ಬೇಕಾದಂಥ ಒಂದು ಅನಿವಾರ್ಯದ ಬಿಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಇದು ನಿಮಗಾಗಲೇ ಗೊತ್ತಿರುವಂಥ ವಿಷಯ. ಈಗ ಎರಡನೇ ಹಂತದ ಚುನಾವಣೆಯಲ್ಲಿ ಏನಾಗ್ತಾಯಿದೆ ಅಂತಂದರೆ, ಇತ್ತೀಚಿನ ಬೆಳವಣಿಗೆ ನೋಡಿದ್ದೀರಾ, ಮತ್ತೆ ಮತ್ತೆ ವಿರೋಧ ಪಕ್ಷಗಳ ಮೇಲೆ I T raid ದಾಳಿ ಮಾಡ್ತಾಯಿದ್ದಾರೆ. ನಿನ್ನೆ ರಾತ್ರಿನೂ ನಿನ್ನೆ ಮಧ್ಯಾಹ್ನನೂ ಕನಿಮೋಳಿ ಅವರ ಮನೆ ಮೇಲೆ ದಾಳಿ ಮಾಡಿದ್ರು, ಮತ್ತೆ ಏನೂ ಸಿಗಲಿಲ್ಲ ಅಂತ ವಾಪಸ್ ಬಂದರು. ಇದರ ಅರ್ಥ ಏನು ಅಂತಂದರೆ, ಬಿ ಜೆ ಪಿ ಪಕ್ಷ ಮಾತ್ರ ದುಡ್ಡನ್ನು ವ್ಯಯ ಮಾಡದೇನೆ ಚುನಾವಣೆ ನಡೆಸ್ತಾ ಇದೆ ಅನ್ನುವ ರೀತಿಯ ಒಂದು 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 ಕೀಳು ಮಟ್ಟದ ಪ್ರಚಾರಕ್ಕೆ ಇಳಿತಾ ಇದೆಯಾ? ಇದು ಮತ್ತೆ ಮತ್ತೆ ನಮ್ಮನ್ನು ಕಾಡ್ತಿರೋ ಪ್ರಶ್ನೆ. ಎರಡನೇ ಪ್ರಶ್ನೆ, ಇತ್ತೀಚಿನ ಬಂದಿರೋ ಸುದ್ದಿ ಪ್ರಕಾರ ಸಾಧ್ವಿ ಮಾಲೆಗಾಂವ್ ಮಾಲೆಗಾಂವ್ ಬ್ಲಾಸ್ಟ್ ಕೇಸಲ್ಲಿ ಆರೋಪಕ್ಕೆ ಗುರಿಯಾಗಿ ಕಳೆದ ಕೆಲವು ವರ್ಷಗಳಿಂದ ಜೈಲಲ್ಲಿದ್ದಂತಹ ಸಾಧ್ವಿ ಅವರನ್ನು ಬಿ ಜೆ ಪಿ ಪಕ್ಷವು ತನ್ನ ಚು ತನ್ನ ಪಕ್ಷಕ್ಕೆ ಸೇರಿಸ್ಕೊಂಡು ಭೂಪಾಲ್ನಲ್ಲಿ ದಿಗ್ವಿಜಯ ಸಿಂಗ್ ವಿರುದ್ಧ ನಿಲ್ಲಿಸ್ತಾ ಇದ್ದಾರೆ ಎನ್ನುವ ಒಂದು ಸುದ್ದಿ ಇತ್ತೀಚೆ ಈಗ ತಾನೇ ಬರ್ತಾ ಇದೆ. ಇದು ಏನು ತೋರಿಸುತ್ತೆ? ಒಂದು ಪಕ್ಷ ಎಷ್ಟು ಕೆಳಕ್ಕೆ ಇಳಿಬಹುದು, ಯಾವ ಕೀಳು ಮಟ್ಟಕ್ಕೂ ಇಳಿಬಹುದು ಒಂದು ಒಂದು ಗೆಲುವಿಗಾಗಿ ಎನ್ನುವುದನ್ನು ಇದು ತೋರಿಸ್ತಾ ಇದೆ. ಯಾಕೆ ಈ ರೀತಿ ಆಗ್ತಾ ಇದೆ? ಈ ಇಷ್ಟು ಕೀಳು ಮಟ್ಟಕ್ಕೆ ಇಳಿಯ ಮಟ್ಟಕ್ಕೆ ಪ್ರಜೆಗೆ ಹೋಗ್ತಿದ್ರೆ ಇದು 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 ಪ್ರಜೆಗಳಲ್ಲಿ ಯಾವ ರೀತಿಯ ಸಿನಿಕತನವನ್ನು ಹುಟ್ಟಿಸ್ತಾ ಇದೆ? ಅವರಿಗೆ ಮಾ ಮಾಲೆಗಾಂವ್ ಬ್ಲಾಸ್ಟ್ ಕೇಸಲ್ಲಿ ಆರೋಪಗಳಂತ ಸಹ ಅವ್ರ ಮೇಲೆ ಇನ್ನೂ ಆರೋಪ ಇನ್ನೂ ಆರೋಪ ಮುಕ್ತರಾಗಿಲ್ಲ. ಮೊದಲೇ ಹಂತದ ಕೋರ್ಟ್ ಇದರಲ್ಲಿ ಸೂಕ್ತ ಸಾಕ್ಷ್ಯಾಧಾರಗಳಿಲ್ಲ ಅನ್ನೋ ಕಾರಣಕ್ಕೆ ಖುಲಾಸೆ ಆಗಿದ್ದರ ಹೊರತಾಗಿ ಅವರು ಇನ್ನೂ ಆರೋಪದಿಂದ ಮುಕ್ತರಾಗಿಲ್ಲ.
ಅವರ ಮೇಲಿರುವ ಆರೋಪ ಸಹ ಅಂಥ ಸಣ್ಣ ಆರೋಪಗಳೇನಲ್ಲ, ಅದು ಗಂಭೀರವಾದ ಆರೋಪ ಆದಂಥದ್ದು. ಬ ಬ್ಲಾಸ್ಟ್ ಕೇಸಲ್ಲಿ ಅವರ ಅವರ ಮೇಲಿರುವಂಥ ಆರೋಪ. ಆದರೂ ಸಹ ಈ ಬಿ ಜೆ ಪಿ ಪಕ್ಷ ನನಗೆ ಯಾರನ್ನೂ ನಾನು ಕೇರ್ ಮಾಡಲ್ಲ, ನನಗೆ ಇಲ್ಲಿಯ ಜನತೆ ಮುಖ್ಯ ಅಲ್ಲ, ಇಲ್ಲಿನ ಪ್ರಜಾಪ್ರಭುತ್ವ ಮುಖ್ಯ ಅಲ್ಲ, ಇಲ್ಲಿ ಅಭಿವ್ಯಕ್ತಿ ಸ್ವಾತಂತ್ರ್ಯ ಮುಖ್ಯ ಅಲ್ಲ ಎನ್ನುವ ಒಂದು ಕೀಳು ಮಟ್ಟದಲ್ಲಿ ಯಾರನ್ನೂ ಕೇರ್ ಮಾಡ್ದೇ ಈ ಈಕೆಯನ್ನು ಕೆಲವೇ ಗಂಟೆಗಳಲ್ಲಿ ಚುನಾವಣೆ ಕಣಕ್ಕೆ ನಿಲ್ಲಿಸ್ತಾ ಇದೆ ಅಂತಂದರೆ, ಈ ನಾಳೆ ಮತದಾನ ಮಾಡ್ತಿರುವಂತಹ ಇಲ್ಲಿನ ಪ್ರಜೆಗಳು ಮತ್ತೆ ಮತ್ತೆ ಯೋಚಿಸಬೇಕಾಗಿದೆ. ಇದು ಬಹಳ ಗಂಭೀರವಾದಂಥ ಸ್ಥಿತಿ. ಇದು ಸವಾಲಿದೆ ನಮ್ಮ ಮುಂದೆ. ಇದು ನಾಳೆ ಇದು ಎಲ್ಲಿಗೆ ತೊಗೊಂಡೋಗುತ್ತೆ? ಎಲ್ಲಿಗೆ ತೊಗೊಂಡೋಗುತ್ತಂದರೆ, ಈ ಬಾರಿ ಏನಾದರೂ ಈ ಮತಾಂಧ ಶಕ್ತಿಗಳು ಬಂದರೆ ಗೋಡ್ಸೆಯನ್ನು ಮರಳಿ ಮತ್ತೆ ಒಬ್ಬ ಐಕಾನ್ ಮಾಡಲಿಕ್ಕೆ ಹೇಸೋದಿಲ್ಲ, ಇದು ಗ್ಯಾರಂಟಿ. ಈ ಸಾಧ್ವಿಯವರನ್ನು ಟಿಕೆಟ್ ಕೊಡ್ಬೋದಲ್ಲದಾದರೆ ಮುಂದಿನ ದಿನಗಳಲ್ಲಿ ಗೋಡ್ಸೆ ಅವರನ್ನು ಒಂದು ರಾಷ್ಟ್ರದ ಒಬ್ಬ ವ್ಯಕ್ತಿಯಾಗಿ ಮಾಡಲಿಕ್ಕೆ ಹೇಸೋದಿಲ್ಲ ಅಂತ ಈ ಮತಾಂಧ ಶಕ್ತಿಗಳನ್ನು ನಾವು ಸೋಲಿಸಬೇಕಾಗಿದೆ. ಇದು ಮತ್ತೆ ಮತ್ತೆ ನಾವು ಪುನರು ಮತ್ತೆ ಮತ್ತೆ ಅದನ್ನು ಪುನರುಚ್ಚರಿಸ್ತಿರೋದಕ್ಕೆ ಕಾರಣ ಅಂತಂದರೆ, ಇದರಲ್ಲಿ ನಾವು ಎಡವಿದರೆ ಮುಂದಿನ ಹದಿನೈದು ಮುಂದಿನ ಐದು ವರ್ಷಗಳಲ್ಲಿ ನಾವು ಅನುಭವ ನಾವು ಅನುಭವಿಸುವ ನಾವು ಸಿಲುಕಿಕೊಳ್ಬೋದಂಥ ದುರಂತಗಳಿದಾವಲ್ಲ, ಅದು ನಮ್ಮ ಊಹೆಗೂ ನಿಲ್ತಾ ಇಲ್ಲ. ಇದು ನಮ್ಮ ಮುಂದಿರುವ ಆಯ್ಕೆಯ ಪ್ರಶ್ನೆ. ಎರಡನೇದಾಗಿ, ಇತ್ತೀಚಿನ ಬರೆದಿರುವ ವರದಿಗಳ ಪ್ರಕಾರ ಮೊದಲ ಹಂತದ ನಡೆದ ಚುನಾವಣೆಯಲ್ಲಿ ಬಿ ಜೆ ಪಿಗೆ ಅಂತಹ ಲೀಡ್ ಅಂತ ಏನು ಹೇಳ್ತಾರಲ್ಲ, ಲೀಡ್ ಸಿಗುವ ಚಾನ್ಸ್ ಸಾಧ್ಯತೆಗಳು ಇಲ್ಲ ಎನ್ನುವ ಒಂದು ಕೆಲವು ಸಮೀಕ್ಷೆಗಳು ಬರ್ತಾ ಇದ್ದಾವೆ. ಉದಾಹರಣೆಗೆ ಉತ್ತರ ಪ್ರದೇಶದಲ್ಲಿ ಶೇಕಡ ಅರವತ್ತೈದು ಅರವ ಅರವತ್ತ್ಮೂರು ಪ್ರಮಾಣಕ್ಕಿಂತಲೂ ಕಡಿಮೆ ಪ್ರಮಾಣದಲ್ಲಿ ಮತದಾನ ಆಗಿರುವುದು ಇದಕ್ಕೊಂದು ಉದಾಹರಣೆ ಕೊಡ್ತಾ, ಈ ಈ ಈ ಈ ಹಿಂದಿನ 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 ಚುನಾವಣೆಗಳಲ್ಲಿ ಈ ಬಿ ಜೆ ಪಿಯ ಬೆಂಬಲಿಗರು ತಮ್ಮ ನಾಯಕನನ್ನು ಸದ್ಯಕ್ಕೆ ಮೋದಿ ಅಂತ ಕರಿಬೋದಲ್ವ, ಮೋದಿಯವರನ್ನು ಗೆಲ್ಲಿಸ್ಬೇಕಂದ್ರೆ ಒಂದು ಎನ್ ಮಾಸಾಗಿ ಒಂದು ಒಂದು ಮೋದಿ ಎನ್ನುವ ಒಂದು ಬ್ರ ಇದರಲ್ಲಿ ಮತದಾನಕ್ಕೆ ಮುಂದಾಗ್ತಿರುವಂಥ ಕಾಲಘಟ್ಟ ಈಗ ಕಾಣ್ತಾ ಇಲ್ಲ ಎನ್ನುವ ಒಂದು ಸಮೀಕ್ಷೆಯ ವರದಿಗಳು ಹೇಳ್ತಾ ಇದ್ದಾವೆ. ಇದರ ಅರ್ಥ ಏನು? ಅವರ ಕಟ್ಟ ಬೆಂಬಲಿಗರು ಸಹ ಭ್ರಮನಿರಸನಗೊಂಡಿದ್ದಾರಾ ಎನ್ನುವ ಪ್ರಶ್ನೆ ಇಲ್ಲಿ ಹುಟ್ಕೊಳ್ತಾ ಇದೆ. ಇದು ನಿಜ ಸಹ ಹೌದು. ಅನೇಕ ರೀತಿಯ ಅನಿರೀಕ್ಷಿತ ಪರಿಣಾಮಗಳು ಗೊತ್ತಾಗುವ ಸಾಧ್ಯತೆಗಳಿದ್ದಾವೆ. ಇತ್ತೀಚೆಗೆ ಒಂದು ಕಡೆ ನಾನು ಓದಿರೋ ಪ್ರಕಾರ ಉತ್ತರ ಪ್ರದೇಶದಲ್ಲಿ ಮೇಲ್ಜಾತಿಗಳೇನಿದಾರಲ್ಲ, ಬ್ರಾಹ್ಮಣರು, ಕಾಯಸ್ಥರು ಮತ್ತು ಬನಿಯಾಗಳು ಬಿ ಜೆ ಪಿ ಬಗ್ಗೆ ಆಕ್ರೋಶಗೊಂಡಿದ್ದಾರೆ. ಅಲ್ಲಿ ಒಂದು ಕಡೆ ಒಂದು ರೀತಿಯ ಒಂದು ಒಂದು ಸ್ಲೋಗನ್ ಅಂತಲೇ ಕರೀರಿ, ಒಂದು ರೀತಿಯ ಸ್ಟೇಟ್ಮೆಂಟ್ ಕೂಡ ಒಂದು ತಮಾಷೆಯಾಗಿ ಹರಿದಾಡ್ತಾ ಇದೆ. ಈ ಬಿ ಜೆ ಪಿ ಪಕ್ಷ ಬ್ರಾಹ್ಮಣ್ಕೋ ಟಿಕೆಟ್ ಕಾಟ, ಕಾಯಸ್ಥಾಕೋ ನಾಕ್ ಕಾಟ, ಬನಿಯಾಕೋ ಜೇಬ್ ಕಾಟ ಅನ್ನುವ ರೀತಿಯಲ್ಲಿ ಮೇಲ್ಜಾತಿಗಳು ಒಂದು ರೀತಿಯ ಬಿ ಜೆ ಪಿ ವಿರುದ್ಧ ಒಂದು ಆಕ್ರೋಶಗೊಂಡಿರೋ ಸಹ ಇವಾಗ ಕೇಳಿ ಬರ್ತಾ ಇದ್ದಾರೆ. ಬ್ರಾಹ್ಮಣರ ಟಿಕೆಟ್ ಕಟ್ ಮಾಡಿದರು, ಕಾಯಸ್ಥರ ನಮ್ಮ ಮೂಗು ಕಟ್ ಮಾಡಿದರು, ಬನಿಯಾಗಳ ಜೇಬ್ ಕಟ್ ಮಾಡಿದ್ರು ಈ ಬಿ ಜೆ ಪಿಗಳು ಎನ್ನುವ ರೀತಿಯ ಒಂದು ಭ್ರಮನಿರಸನ ಮೇಲ್ಜಾತಿಗಳಲ್ಲಿ ಬರ್ತಾ ಇದೆ. ಒಂದು ಜಾತಿ ವಿರೋಧಿ ಚಳುವಳಿ ಸಂದರ್ಭದಲ್ಲಿ ಈ ರೀತಿಯ ಒಂದು ಸ್ಲೋಗನ್ನು ನಿಜಕ್ಕೂ ಅರ್ಥಪೂರ್ಣವಾಗಿರುವಂಥ ಸಂದರ್ಭದಲ್ಲಿ ಇದು ಬಿ ಜೆ ಪಿಗೆ ಅನ್ವಯಿಸ್ತಿರೋದ್ರಿಂದ ಇದು ಮುಂದಿನ ದಿನಗಳಲ್ಲಿ ಅನಿರೀಕ್ಷಿತ ಪರಿಣಾಮಗಳನ್ನು, ಅನಿರೀಕ್ಷಿತ ಫಲಿತಾಂಶಗಳನ್ನು ಕೊಡುವ ಸಾಧ್ಯತೆಗಳು ಕಾಣ್ತಾ ಇದ್ದಾವೆ. ಯಾಕೆ ಹೇಳ್ತಿದ್ದೀವಿ ಅಂತಂದರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ನಾವು ನೋಡಿದಂತಹ ಮೋದಿಯ ಕುರಿತಾದ ಒಂದು ಭ್ರಮೆ, ಮೋದಿ ಕುರಿತಾದಂಥ ಒಂದು ಹುಮ್ಮಸ್ಸು ಈಗ ಸಂಪೂರ್ಣವಾಗಿ ಕಣ್ಮರೆಯಾಗಿದೆ ಅಂತಲೇ ಹೇಳ್ಬೋದು ನಾವು. ಆ ಮೋದಿ ಮೋದಿ ಎನ್ನುವ ಒಂದು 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 ಹುಚ್ಚು ಅಂತಲೇ ಕರಿಬೋದು, ಏನಾದರೂ ಕರಿಬೋದು. ಆ ರೀತಿಯ ಒಂದು ಒಂದು ಆ ಬೆಂಬಲಿಗರ ಆ ಹುಮ್ಮಸ್ಸು ಈ ಸಲ ಕಾಣ್ತಾ ಇಲ್ಲ. ಕೇವಲ ಮಾಧ್ಯಮಗಳಲ್ಲಿ ಮಾತ್ರ ಮೋದಿ ಮೋದಿ ಅಂತ ಬರ್ತಾ ಇದೆ ಹೊರತಾಗಿ ಬೆಂಬಲಿಗರಲ್ಲಿ ಅದು ಒಂದು ಒಂದು ಗುಂಪಾಗಿ ಒಂದು ಮಾಸಾಗಿ ಕಾಣ್ತಾ ಇಲ್ಲ. ಬಿಡಿ ಬಿಡಿಯಾಗಿ ಹೇಳ್ತಾ ಇದ್ದಾರೆ, ಅದು ಪ್ರಶ್ನೆ ಅಲ್ಲ. ಆದರೆ ಒಂದು ಮಾಸಾಗಿ ಮೋದಿಯ ಪರವಾಗಿ ಆ ಹುಮ್ಮಸ್ಸು ಈ ಚುನಾವಣೆಯಲ್ಲಿ ಕಾಣ್ತಾ ಇಲ್ಲ. ಇದು ಎರಡನೇ ಅನಿರೀಕ್ಷಿತ ಫಲಿತಾಂಶ ಕೊಡುವ ಸಾಧ್ಯತೆಗಳಿದ್ದಾವೆ. ಮೂರನೇ ಅನಿರೀಕ್ಷಿತ ಕೊಡುವ ಸಾಧ್ಯತೆಗಳೇನು ಅಂತಂದರೆ, ಪುಲ್ವಾಮಾ ಮತ್ತು ಬಾಲ್ಕೋಟ್ ಸಂದರ್ಭದಲ್ಲಿ ಹುಟ್ಟಿದಂತಹ ಆ ಆ ಅತಿರೇಕ ಏನಿದೆಯಲ್ಲ, ಭದ್ರತೆಯ ಕುರಿತಾದ ಅತಿರೇಕ ಸಹ ನಿಧಾನಕ್ಕೆ ಕಡಿಮೆ ಆಗ್ತಾ ಇದೆ. ಅದು ಸಹ ನಮಗೆ ಅನಿರೀಕ್ಷಿತ ಫಲಿತಾಂಶಗಳನ್ನು ಕೊಡುವ ಸಾಧ್ಯತೆಗಳಿದ್ದಾವೆ. ನಾಲ್ಕನೇದಾಗಿ ಏನು ಹೇಳ್ತೀನಿ ಅಂತಂದರೆ, ಇತ್ತೀಚೆಗೆ ನೋಡಿ ಈ ಈ ಡಿಸ್ಕಂಟೆಂಟ್ ಅಂತ ಏನು ಏನು ಹೇಳ್ತಾ ಇದ್ದೀವಲ್ಲ, ಅದು ಅನೇಕ ರೀತಿಯಲ್ಲಿ ಬೆಳೀತಾ ಇದೆ. ಈ ಕರ್ನಾಟಕದಲ್ಲಿ ಒಂದು ಉದಾ ಉದಾಹರಣೆ ತೊಗೊಂಡ್ರೆ, ಕರ್ನಾಟಕದಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಬಿ ಜೆ ಪಿ ಪಕ್ಷ ಕೇವಲ ಒಬ್ಬ ಅಭ್ಯರ್ಥಿಗೆ, ಹಿಂದುಳಿದ ಅಭ್ಯರ್ಥಿಗೆ ಮಾತ್ರ ಅವಕಾಶ ಕೊಟ್ಟಿದೆ. ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಕೇವಲ ಒಬ್ಬ ಹಿಂದುಳಿದ ಅಭ್ಯರ್ಥಿಗೆ ಮಾತ್ರ ಅವಕಾಶ ಕೊಟ್ಟಿದೆ. ಐದು ಮಾಮೂಲಿಯಾಗಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಕೊಡಲೇಬೇಕಾದ ಅನಿವಾರ್ಯತೆಯನ್ನು ಕೊಟ್ಟಿದೆ. ಮಿಕ್ಕಂತೆ ಎಲ್ಲ ಬ್ರಾಹ್ಮಣರು, ಒಕ್ಕಲಿಗರು ಮತ್ತು ಲಿಂಗಾಯತರಿಗೆ ಕೊಟ್ಟಿರುವ ಸಾಧ್ಯ ಕೊಟ್ಟಿದೆ. ಮುಸ್ಲಿಮರಿಗೆ ಒಂದು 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 ಕ್ಷ ಒಂದು ಅವಕಾಶವನ್ನು ಕೊಟ್ಟಿಲ್ಲ. ಅದೇ ಕಾಂಗ್ರೆಸ್ ಪಕ್ಷದಲ್ಲಿ ಎಂಟು ಹಿಂದುಳಿದ ವರ್ಗದ ಅಭ್ಯರ್ಥಿಗಳಿಗೆ ಅವಕಾಶ ಕಲ್ಪಿಸಿದ್ದಾರೆ. ಒಬ್ಬ ಮುಸ್ಲಿಂ ಒಬ್ಬ ವ್ಯಕ್ತಿಗೆ ಅವಕಾಶ ಕಲ್ಪಿಸಿದ್ದಾರೆ. ಇದರ ಅರ್ಥ ಮುಸ್ಲಿಂ ಪ್ರಾತಿನಿಧ್ಯ ಇದೆ ಅಂತ ಹೇಳ್ತಾ ಇಲ್ಲ. ಇದರ ಅರ್ಥ ಜನಗಳಿಗೆ ಬಿ ಜೆ ಪಿಯ ಮನಸ್ಥಿತಿ ಯಾವ ದಿಕ್ಕಿನಲ್ಲಿದೆ ಅನ್ನೋದನ್ನು ನಮಗೆ ತೋರಿಸ್ಕೊಡ್ತಾ ಇದೆ. ಇದೇ ರೀತಿ ಇತ್ತೀಚೆಗೆ ನಾವು ತಮಿಳುನಾಡಲ್ಲಿ ನೋಡ್ತಾ ಹೋದರೆ ಈ ಬಾರಿ ತಮಿಳುನಾಡಲ್ಲಿ ಅಚ್ಚರಿಯ ಫಲಿತಾಂಶ ಬರುವ ಸಾಧ್ಯತೆಗಳಿವೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲವೂ ಸರಿಯ ಕಡೆ ಗಳಿಗೆಯಲ್ಲಿ ಏನು ಶೇಕಡ ಎರಡು ಪ್ರಮಾಣದಲ್ಲಿ, ಶೇಕಡ ಮೂರು ಪ್ರಮಾಣದಲ್ಲಿ ಸ್ವಿಂಗ್ ಅಂತ ಏನು ಹೇಳ್ತೀವಲ್ವ, ಆ ಸ್ವಿಂಗ್ ಆಗದೆ ಹೋದರೆ ತಮಿಳುನಾಡಲ್ಲಿ ಡಿ ಎಮ್ ಕೆ ಕಾಂಗ್ರೆಸ್ ಮೈತ್ರಿಕೂಟ ಉತ್ತಮ ಫಲಿತಾಂಶವನ್ನು ಕೊಡುವ ಸಾಧ್ಯತೆಗಳಿದೆ ಅನ್ನೋ ಸಮೀಕ್ಷೆ ಹೇಳ್ತಾ ಇದೆ. ಅದು ಸಹ ನಮಗೆ ಮುಂದಿನ ದಿನಗಳಲ್ಲಿ ಹೊಸ ದಿಕ್ಸೂಚಿಯನ್ನು ತೋರಿಸುವ ಸಾಧ್ಯತೆಗಳಿದ್ದಾವೆ. ಆದರೆ ಒಂದು ವಿಷಯ ನಿಮ್ಗೆ ಅರ್ಥ ಮಾಡ್ಕೋಬೇಕು, ಇಲ್ಲಿ ಇಡೀ ಚುನಾವಣೆಯ ಸಂದರ್ಭದಲ್ಲಿ ಮತ್ತೆ ಮತ್ತೆ ತಬ್ಬಲಿಗಳಾಗಿರೋರು, ಅತಂತ್ರರಾಗಿರೋರು ಅಂದರೆ ದಲಿತರು ಮತ್ತು ಮುಸ್ಲಿಮರು. ಇಲ್ಲಿ ಮುಸ್ಲಿಮರಿಗೆ ಅವಕಾಶಗಳು ಕೊಡ್ತಾ ಇಲ್ಲ, ಇಲ್ಲಿ ದಲಿತರಿಗೆ ಅವಕಾಶಗಳು ಕೊಡ್ತಾ ಇಲ್ಲ. ಈ ಚುನಾವಣೆಯ ನಂತರ ದಲಿತರು ಮತ್ತು ಮುಸ್ಲಿಮರ ಭವಿಷ್ಯ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಈ ಸಮುದಾಯಗಳಿಗೆ ಚುನಾವಣೆಯೋತ್ತರವಾಗಿ ಏನಿದೆ, ಯಾವ ರಾಜಕೀಯ ಪಕ್ಷಗಳು ಇವರ ಸಬಲೀಕರಣಕ್ಕಾಗಿ, ಇವರ ಇವರ ವಿಮೋಚನೆಗಾಗಿ ಶೋಷಣೆಯಿಂದ ಯಾವ ಕಾರ್ಯಕ್ರಮಗಳಿದಾವೆ ಅಂತ ಈ ಚುನಾವಣೆ ಎಲ್ಲಿಯೂ ನಮಗೆ ಗೋಚರ ಆಗ್ತಾ ಇಲ್ಲ. ಇದು ನಮಗೆ ಅತ್ಯಂತ ಈ ಕಳೆದ ಹದಿನೈದು ದಿನಗಳಿಂದ ನೋಡ್ತಿರುವ ಪ್ರಕ್ರಿಯೆಯಲ್ಲಿ ಕಂಡು ಬರ್ತಿರೋದಂದರೆ ಇದು ಅತ್ಯಂತ ಆತಂಕದ ವಿಷಯ. ಆದರೆ ಕೆಲವು ಸಮಾಧಾನಕರವಾದಂಥ ವಿಷಯಗಳು ಸಹ ನಮಗೆ ಕೊಡ್ತಾ ಇದ್ದಾವೆ. ಅದೇನು ಅಂತಂದರೆ, ತಮಿಳುನಾಡಲ್ಲಿ ಇಡೀ ಮತ್ತೆ ಮತ್ತೆ ನಾನು ತಮಿಳುನಾಡಿಗೆ ಯಾಕೆ ಬರ್ತೀನಂದರೆ, ಅದು ನನಗನ್ಸೋ ಮಟ್ಟಿಗೆ ಭಾರತ ಯಾವ ರೀತಿ ಮತದಾನ ಮಾಡಬೇಕು ಎನ್ನುವ ರೀತಿಯ ಒಂದು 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 ದಿಕ್ಕನ್ನು ಕೊಡ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ಅದು ನಿಜ. ತಮಿಳುನಾಡು ಪ್ರತಿ ಬಾರಿ ಚುನಾವಣೆ ನಡೆದಾಗ ಲ್ಯಾಂಡ್ ಸ್ಲೈಡ್ ಒಪಿನಿಯನ್ ಕೊಡ್ತಾ ಇರುತ್ತೆ. ಒಂದು ಒಂದು ಪಕ್ಷಕ್ಕೆ ಮೂವತ್ತೊಂಬತ್ತು ಇಡಿಯಾಗಿ ಕೊಟ್ಬಿಡುತ್ತೆ, ಒಂದು ಪಕ್ಷಕ್ಕೆ ಏನೂ ಕೊಡೋದಿಲ್ಲ. ಒಂದು ಅತಿರೇಕದಲ್ಲಿ ಅದು ಮತದಾನ ಮಾಡೋದು ನಿಜ. ಆದರೆ ಈ ಬಾರಿ ಅಲ್ಲಿಯ ಯುವ ಜನತೆ ಆಕ್ರೋಶಗೊಂಡಿದ್ದಾರೆ, ಈ ಬಾರಿ ಅಲ್ಲಿಯ ಮಹಿಳೆಯರು ಆಕ್ರೋಶಗೊಂಡಿದ್ದಾರೆ, ಈ ಬಾರಿ ಅಲ್ಲಿಯ ರೈತರು ಆಕ್ರೋಶಗೊಂಡಿದ್ದಾರೆ, ಈ ಬಾರಿ ಅಲ್ಲಿ ಹ್ಯಾಂಡ್ಲೂಮ್ ಹ್ಯಾಂಡ್ಲೂಮ್ ಕೈಮಗ್ಗದ ನೇಕಾರರು ಆಕ್ರೋಶಗೊಂಡಿದ್ದಾರೆ, ಈ ಬಾರಿ ಅಲ್ಲಿಯ ಮಧ್ಯಮ ವರ್ಗ ಸಹ ಆಕ್ರೋಶಗೊಂಡಿದೆ. ಇದು ನನಗನ್ನಿಸುವ ಮಟ್ಟಿಗೆ ತಮಿಳುನಾಡು ಏನು ತೀರ್ಮಾನ ಮಾಡುತ್ತೆ ನಾಳೆ, ಅದು ಭಾರತದ ಮತದಾನಕ್ಕೆ, ಭಾರತದ ಪ್ರಜೆಗಳಿಗೆ ಒಂದು ಒಂದು ದಿಕ್ಸೂಚಿಯನ್ನು, ದಿಕ್ಕನ್ನು ಕೊಡಬಲ್ಲದು ಎನ್ನುವ ಅನ್ನುವ ಒಂದು ಆಶಯ ನಮಗೆ ಕಂಡು ಬರ್ತಾ ಇದೆ. ಇಷ್ಟೆಲ್ಲ ಹೇಳಿದ ಮೇಲೆ ಕೊನೆಗೂ ನಮ್ಮ ಮುಂದಿನ ಆಯ್ಕೆಗಳನ್ನ ನಾವು ಮತ್ತೆ ಮತ್ತೆ ಸಂದಿಗ್ಧತೆಯಲ್ಲಿ, ಬಿಕ್ಕಟ್ಟಿನಲ್ಲಿ ನಾವು ಯಾರನ್ನ ಆಯ್ಕೆ ಮಾಡಬೇಕು, ಎಲ್ಲರೂ ಒಂದೇ ಎನ್ನುವ ಅನಗತ್ಯ ಸಂದಿಗ್ಧತೆಗೆ ಒಳಗಾಗದೇ ನಾವು ಮತಾಂಧ ಶಕ್ತಿಗಳನ್ನು, ಫ್ಯಾಸಿಸಮ್ ಗುಣಗಳುಳ್ಳ ಪಕ್ಷಗಳನ್ನು ಸೋಲಿಸಬೇಕು ಎನ್ನುವ ಒಂದೇ ಅಂಶದ ಆಧಾರದ ಮೇಲೆ ಮತದಾನ ಮಾಡಬೇಕಾಗಿದೆ. ನಮ್ಮ ಮುಂದೆ ಆಯ್ಕೆಗಳಿಲ್ಲ. ಈ ಈ ಆಯ್ಕೆಗಳನ್ನು ಮುಂದಿಟ್ಕೊಂಡೇ ನಾವು ಮುಂದಿನ ದಿನಗಳಲ್ಲಿ ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.